ಹೆಣ್ಮಕ್ಳಿಗೆ ನಾನು ಕಿವಿ ಮಾತನ್ನು ಹೇಳ್ತೀನಿ. ಏನಪ್ಪ ಅಂತ ಅಂತಂದ್ರೆ, ನಾವು ಎಷ್ಟೇ ಕೆಲಸ ಮಾಡಲಿ ಫ್ರೆಂಡ್ಸ್, ಮನೆಯಾಗಿದ್ದು ಏನೇ ಮಾಡ್ರಿ ನೀವು ಮಾಡಿದ್ರು ಲಾಸ್ಟಿಗೆ ನಮಗೆ ಬರೋದು ಏನಪ್ಪ ಅಂತ ಅಂದ್ರೆ, ಪ್ರಶ್ನೆ ಮಾಡೋದು ಏನಪ್ಪ ಅಂತಂದ್ರೆ, ಮನ್ಯಾಗ ಇರ್ತಿದ್ದಿ ನೀ ಏನು ಮಾಡ್ತಿ ಅಂತ ಅಂತ ಹೇಳಂದು. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಮೊದಲಿಗೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಪ್ರೀತಿಪೂರ್ವಕ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತ ಅಂದ್ರೆ, ಇವತ್ತಿಗೆ ನನ್ನ ಚಾನಲ್ಲು ಇಪ್ಪತ್ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ನ ಒಳಗೊಂಡಂಥ ಒಂದು ಯೂಟ್ಯೂಬ್ ಕುಟುಂಬ ನನ್ನದಾಗೈತಿ. ಅದನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದು ನನಗೆ ಬಹಳನ ಖುಷಿ ವಿಷಯ ಅಂತ ಅಂತ ಹೇಳಂತ ಹೇಳ್ಬೋದು. ಆದರೆ ನನಗೆ ಕನಸಿದ್ದಿದ್ದು ಒಂದು ಲಕ್ಷ ಸಬ್ಸ್ಕ್ರೈಬರ್ನ ಮಾಡಿಕೊಂಡು ಈ ವರ್ಷ ಅನ್ನೋದ್ರೊಳಗಾಗಿ ನಾನು ಪ್ಲೇ ಬಟನ್ ತೊಗೋಬೇಕು ಅನ್ನೋದೊಂದು ಬಹಳ ದೊಡ್ಡ ಆಸೆ ಇತ್ತು ನನಗೆ. ಆದ್ರೆ ಆಸೆ ಎಲ್ಲ ಈಡೇರಂಗಿಲ್ಲ. ಇರಲಿ, ಈ ಒಂದು ನನಗೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇಷ್ಟಾದರೂ ನನಗೆ ಸಿಕ್ಕೈತಲ್ಲ, ಅದು ನನಗೆ ನಿಜವಾಗ್ಲೂ ಖುಷಿ ಐತಿ. ನಾನು ಹೆಂಗಾರ ಮಾಡಿ ಪ್ಲೇ ಬಟನನ್ನು ಒಂದು ಲಕ್ಷ ಸಬ್ಸ್ಕ್ರೈಬರ್ನ ಮಾಡಿಕೊಂಡು ಪ್ಲೇ ಬಟನ್ನ ತೊಗೊಂಡೇ ತೊಗೊತೀನಿ ಅನ್ನೋ ಭರವಸೆ ನನಗೈತಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನನ್ನ ಮೇಲೆ ಇದ್ದರೆ ಅದೇನು ನನಗೆ ದೊಡ್ಡ ವಿಷಯ ಇಲ್ಲ ಅಂತ ಅಂತ ಹೇಳಂದ ನಾನು ನನಗೆ ಅನಿಸ್ತೈತಿ. ಆಮೇಲೆ ಬಹಳಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ವಿಡಿಯೋ ನೋಡೋಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿದ್ರೆ ಇಷ್ಟದಾಗಲೇ ನಾನು ಪ್ಲೇ ಬಟನ್ನ ತೊಗೊಂಡಾಗಿರ್ತಿತ್ತು. ಭಾಳ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡೇನೆ ವಿಡಿಯೋನ ನೋಡ್ತಿದ್ದೀರಿ. ಯಾರೂ ಬಾಯ್ ಬಿಟ್ಟು ಗಿಫ್ಟ್ ಕೊಡ್ರಿ ಅಂತ ಅಂತ ಹೇಳೋದು ಕೇಳಂಗಿಲ್ಲ. ಆದರೆ ನಾನು ಹೊಸ ವರ್ಷಕ್ಕೆ ನಿಮ್ಮ ಕಡೆಯಿಂದ ನಾನು ಗಿಫ್ಟ್ ಕೇಳೋಕೊಂತೀನಿ. ದಯವಿಟ್ಟು ಎಲ್ಲರೂ ಒಂದೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದೊಂದು ಗಿಫ್ಟ್ ಕೊಡ್ರಿ ಅಂತ ಅಂತ ಹೇಳಂದು ಕೇಳ್ತೀನಿ. ಆದಷ್ಟು ಬೇಗನ ನಾನು ಒಂದು ಪ್ಲೇ ಬಟನ್ನ ತೊಗೋಬೇಕು ಅನ್ನೋ ಒಂದು ಕನಸು, ದೊಡ್ಡ ಕನಸದು ನಂದು. ಆ ಕನಸನ್ನು ಆದಷ್ಟು ಬೇಗ ನಾನು ನನಸು ಮಾಡ್ಕೊತೀನಿ ಅನ್ನೋ ಭರವಸೆ ನನಗೈತಿ. ಆ ಒಂದು ಕನಸನ್ನು ನನಸು ಮಾಡೋ ಶಕ್ತಿ ನಿಮ್ಮೆಲ್ಲರ ಕೈಯಾಗೈತಿ. ನೀವೆಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ಲೇ ಬಟನನ್ನು ತಗೊಳ್ಳೋವಂಥ ಒಂದು ಅವಕಾಶನ ಮಾಡಿಕೊಡ್ತೀರಾ ಅನ್ನೋ ಭರವಸೆ ನನಗೈತಿ. ಅದಕ್ಕೋಸ್ಕರನೇ ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ, ಪ್ರಯತ್ನ ಮಾಡ್ತಾನೆ ಇರ್ತೀನಿ, ಮಾಡ್ತಾ ಇರ್ತೀನಿ. ಎಷ್ಟು ಅಂದ್ರೆ ನನಗೇನೆಲ್ಲ ತಿಳಿದೈತಿ, ಆಮೇಲೆ ತಿಳಿದು ಸ್ವಲ್ಪ ಸ್ವಲ್ಪ ತಿಳಿದಿರೋದನ್ನ ಇನ್ನೂ ಜಾಸ್ತಿ ತಿಳ್ಕೊಂಡು ನಿಮ್ಮ ಎದುರಿಗೆ ನಾನು ತರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಬರುವಂಥ ಈ ಒಂದು ಎರಡು ಸಾವಿರದ ಇಪ್ಪತ್ತೈದನ್ನು ನಾವು ದಾಟಿ ಇಪ್ಪತ್ತಾರಕ್ಕೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಾವು ಕಾಲಿಡ್ತಿದ್ದೀವಿ. ಯಾರಿಗೆಲ್ಲ ಹಿಂದಿನ ದಿನಗಳಲ್ಲೆಲ್ಲ ವರ್ಷ ಅಂದಮೇಲೆ ಎಲ್ಲರಿಗೂ ನೋವು ನಲಿವು ಕಷ್ಟ ಸುಖ ಎಲ್ಲರಿಗೂ ಸಾಮಾನ್ಯವಾಗಿ ಬಂದ ಬರ್ತೈತಿ. ಆ ನೋವು ನಲಿವುಗಳು ಏನೈತಿ, ಕಷ್ಟ ನೋವು ಏನೈತಿ, ಅದನ್ನು ಹಿಂದೆ ದೂಡಿ ನಾವು ಖುಷಿ ವಿಷಯನ, ನಮ್ಮ ಸಂತೋಷದ ಕ್ಷಣಗಳನ್ನು, ದಿನಗಳನ್ನು ನೆನಪು ಮಾಡ್ಕೊತ ನಾವು ಇಪ್ಪತ್ತಾರಕ್ಕೆ ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅಂದ್ರೆ ಹೊಸ ವರ್ಷವನ್ನು ನಾವು ಬರ್ಮಾಡ್ಕೊಳ್ಳೋಣ. ಈ ಹೊಸ ವರ್ಷಕ್ಕೆ ಒಂದಷ್ಟು ಹೆಣ್ಮಕ್ಳಿಗೆ ನಾನು ಕಿವಿ ಮಾತನ್ನು ಹೇಳ್ತೀನಿ. ಏನಪ್ಪ ಅಂತ ಅಂತಂದ್ರೆ, ನಾವು ಎಷ್ಟೇ ಕೆಲಸ ಮಾಡಲಿ ಫ್ರೆಂಡ್ಸ್, ಮನೆಯಾಗಿದ್ದು ನಾನು ಒಂದು ಇದನ್ನೆಲ್ಲ ದಾಟಿ ಬಂದಿದ್ದಕ್ಕೋಸ್ಕರ ಅನುಭವದ ಮಾತುಗಳಂತ ಅಂತ ಹೇಳಂದು ಹೇಳ್ಬೋದು ಇವನ್ನ. ಎಷ್ಟೇ ಕೆಲಸ ಮಾಡಿರಿ ನಾವು ಮನೆಯಾಗಿದ್ದು ಮನೆಗಿದ್ದು ಏನೇ ಕೆಲಸ ಮಾಡ್ಕೊಡ್ರಿ ನೀವು, ಮನೆ ಕ್ಲೀನ್ ಮಾಡ್ಕೊಳೋದಾಗಲಿ, ಗಂಡ ಮಕ್ಕಳು ಕೆಲಸ ಮಾಡೋದಾಗಲಿ, ಏನೇ ಮಾಡ್ರಿ ನೀವು ಮಾಡಿದ್ರು ಲಾಸ್ಟಿಗೆ ನಮಗೆ ಬರೋದು ಏನಪ್ಪ ಅಂತ ಅಂದ್ರೆ, ಪ್ರಶ್ನೆ ಮಾಡೋದು ಏನಪ್ಪ ಅಂತಂದ್ರೆ, ಮನ್ಯಾಗ ಇರ್ತಿದ್ದಿ ನೀ ಏನು ಮಾಡ್ತಿ ಅಂತ ಅಂತ ಹೇಳಂದು. ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳು ಈ ಒಂದು ಮಾತನ್ನು ಕೇಳೇ ಕೇಳಿರ್ತೀರಿ. ಅದನ್ನು ಕೇಳಿ ಮನಸ್ಸಿಗೆ ನೋವು ಮಾಡಿಕೊಂಡು ಮಾಡ್ಕೊಂಡಿರ್ತೀವಿ ನಾವು. ಯಾಕಂತಂದ್ರೆ ಮನ್ಯಾಗ ಎಷ್ಟು ಕೆಲಸ ಮಾಡಿದ್ರು ಮುಗಿಯಂಗಿಲ್ಲ. ಅಷ್ಟಂದ್ರೂ ಮತ್ತು ನೀವು ಏನು ಮಾಡ್ತೀರಿ ಅನ್ನೋ ಒಂದು ಪ್ರಶ್ನೆ ಹುಟ್ಟುತ್ತೆ ಹುಟ್ಟುತ್ತೆ. ಆದರೆ ಅದ ಹೊರಗೆ ಹೋಗಿ ಕೆಲಸ ಮಾಡೋರಾದ್ರೆ ಹೊರಗೆ ಹೋಗಿ ಕೆಲಸ ಮಾಡಿ ಮನ್ಯಾಗ ಬಂದು ಕೆಲಸ ಮಾಡ್ತಾರೆ ಅನ್ನೋದೊಂದು ಸಿಂಪತಿ ಇರುತ್ತೆ ಇರುತ್ತೆ ಅವ್ರಿಗೂ ಬಹಳ ಬಹಳಷ್ಟು ಕೆಲಸ ಮಾಡ್ತಾರೋ ಇಲ್ಲ ಅನ್ನಂಗಿಲ್ಲ. ಮನೇಲೂ ಕೆಲಸ ಮಾಡಿ ಮನೇಲಿ ಗಂಡ ಮಕ್ಕಳನ್ನೆಲ್ಲ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಹೊರಗೆ ಹೋಗಿ ಬಂದು ಮನೆ ಮತ್ತು ಬಂದು ಮನೆ ಕೆಲಸ ಮಾಡ್ತಾರಲ್ಲ, ಅವ್ರಿಗೊಂದು ಹೆಡ್ಸ್ ಆಫ್ ನಂದು, ನಾ ಇಲ್ಲ ಅಂತ ಹೇಳಂಗಿಲ್ಲ. ಮನೇಲಿದ್ದ ಹೆಣ್ಮಕ್ಳು ಖಾಲಿ ಕುಂದಿರ್ತಾರ ಅಂತ ಅಂತಾರಲ್ಲ, ಅದು ತಪ್ಪು ಅಂತ ನಾನು ಅನ್ನೋದು. ಯಾಕಂದ್ರೆ ಮನ್ಯಾಗಿದ್ದವ್ರ ಹೆಣ್ಮಕ್ಳಿಗೆ ಅಷ್ಟೇ ಜವಾಬ್ದಾರಿ ಇರ್ತೈತಿ, ಗಂಡ ಮಕ್ಕಳು ನೋಡ್ಕೊಳೋದು, ಮನೆ ಕೆಲಸ, ಆಮೇಲೆ ಮನೆಗೆ ಬಂದವ್ರನ್ನು ಹೋದವ್ರನ್ನು ನೋಡ್ಕೊಳೋದು. ಹಂಗೆ ನಾವು ಇಲ್ಲೇನು ಮಾಡ್ತೀವಪ್ಪ ತಪ್ಪು ಅಂದ್ರೆ, ಒಂದು ಸ್ವಲ್ಪ ನಮ್ಮ ಕೆಲಸ ಆದ ತಕ್ಷಣ ನಾವು ಖಾಲಿ ಕಾಲಹರಣ ಮಾಡ್ತೀವಲ್ಲ, ಅದ ಒಂದು ದೊಡ್ಡ ತಪ್ಪು ನಮ್ಮದು. ಆ ಟೈಮ್ ಇದ್ದಾಗ ನಾವೇನು ಮಾಡಬೇಕು, ನಮಗೋಸ್ಕರ ನಮ್ಮ ಒಂದು ಟೈಮನ್ನು ನಾವು ಒಂದು ಏನಾದರೂ ಒಂದು ಮಾಡೋದಕ್ಕೆ, ನಾವು ಒಂದು ಏನಾದರೂ ಒಂದು ಕೆಲಸ ಮಾಡೋದಕ್ಕೋಸ್ಕರ ಆ ಸಮಯವನ್ನು ನಾವು ಬಳಸ್ಕೊಳೋಣ ಅಂತ ಅಂತ ಹೇಳಿ ಅಂತ ಹೇಳ್ತೀನಿ. ಯಾಕಂತ ಅಂದ್ರೆ ನಾನು ಬಹಳಷ್ಟು ವರ್ಷಗಳ ಕಾಲ ನಾನು ಖಾಲಿ ಟೈಮ್ ಪಾಸ್ ಮಾಡ್ಕೊತ ಬಂದೆ. ಆ ಟೈಮನ್ನು ನಾನೀಗ ಖಾಲಿ ಒಂದು ಸ್ವಲ್ಪ ಹೊತ್ತು ಖಾಲಿ ಕೂತ್ಕೊಂಡೆ ಅಂದ್ರೆ ಕಾ ಈಗ ನೋಡ್ರಿ, ಒಂದು ಸಹಜವಾಗಿ ನಾನು ಒಂದು ಹಂಗೆ ಒಂದು ಟಾಪಿಕಿಗೆ ಬರ್ಬೇಕು ಅಂತಂದ್ರೆ ಒಂದು ಫೋನ್ ತೊಗೊತೀವಿ ನಾವು. ನಾನೇ ಒಂದು ಒಂದು ಏನಾದರೂ ಈಗ ಶಾರ್ಟ್ಸ್ ತೊಗೋಬೇಕಪ್ಪ, ನಾನು ಶಾರ್ಟ್ಸಿಗೆ ಒಂದು ಹಾಡು ಹಾಕಬೇಕು ಅಂತ ಅಂತ ಹೇಳಂದು ನಾನು ನಿಜ ಹೇಳ್ಬೇಕಂದ್ರೆ ಫೋನ್ ನೋಡಬೇಕು ಅಂತ ಹೇಳಂದು ಕುಂತಿರಂಗಿಲ್ಲ. ನಾನು ಒಂದು ಶಾರ್ಟ್ಸಿಗೆ ಅಂದ್ರೆ ಏನಾದರೂ ಒಂದು ಸಾಂಗ್ ಅದ್ರೊಳಗೆ ತೊಗೋಬೇಕು ಅಂತ ಅಂತ ಹೇಳಂದು ನಾ ಹೋದೆ ಅಂದ್ರೆ ಆ ಸಾಂಗ್ ಹುಡ್ಕಾಕ್ ಹುಡ್ಕೊ ಹುಡ್ಕೊಂತ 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 ಅರ್ಧ ಗಂಟೆ ಅದ್ರೊಳಗೆ ಹೋಗಿರ್ತದೆ ನಂದು. ಯಾಕಪ್ಪ ಅಂದ್ರೆ ನಾನು ಮಾಡೋದನ್ನು ಬಿಟ್ಟಿರ್ತೀನಿ, ಅದ್ರೊಳಗೆ ಇರೋದನ್ನು ಬೇರೆ ನೋಡ್ತಿರ್ತೀನಿ. ಅಷ್ಟೊಂದು ಒಂಥರ ಇದು ಫೋನ್ ಅನ್ನೋದು ಏನೈತಿ ಮಾಯಾಂಗನೆ ಅಂತ ಅಂತ ಹೇಳಂದು ಹೆಸರು ಅನ್ಬೋದು ಫೋನು. ಯಾಕಂದ್ರೆ ನಾವು ಅದ್ರೊಳಗೆ ಕುತ್ಕೊಂಡಿಂದ ಎಷ್ಟು ಟೈಮ್ ಹೋಗುತ್ತೆ ಅಂತ ಹೇಳಂದ್ರೆ ನಮಗೆ ಗೊತ್ತಾಗಂಗಿಲ್ಲ. ಅರ್ಧ ಗಂಟೆ ಅಷ್ಟಾದ್ಮೇಲೆ ಅಯ್ಯೋ ನಾನು ಶಾರ್ಟ್ಸ್ ಹಾಕಕ್ಕೆ ಹಾಡಿ ಹಾಡು ಹುಡ್ಕಕ್ಕೆ ಬಂದೀನಿ ನಾ ಇಲ್ಲಿ, ಮತ್ತು ಒಂದು ಶಾರ್ಟ್ಸಿಗೆ ಹಾಡು ತೊಗೊಳಕ್ಕೆ ಹೋಗಿ ನಾನು ಅಲ್ಲಿ ಅರ್ಧ ಗಂಟೆ ಟೈಮ್ ಮಾಡ್ತೀನಿ, ಟೈಮ್ ಹೋಗುತ್ತೆ ನಂದು ಅಂತ ಅಂದ್ರೆ ಎಷ್ಟು ನಾವು ಅದ್ರೊಳಗೆ ಅಡಿಕ್ಟ್ ಆಗಿಬಿಡ್ತೀವಿ ಅಂತ ಅಂದ್ರೆ ನಾವು ನೋಡ್ತಾ ನೋಡ್ತಾ ಹೋಗ್ತೀವಿ. ಅದೇನ ಇನ್ನೊಂದು ಕೇಳಿದ್ದೆ ನಾನು, ಶಾರ್ಟ್ಸು ಮತ್ತು ಸ್ಟೇಟಸ್ಸು ಆಮೇಲೆ ಈ ಇನ್ಸ್ಟಾ ಅನ್ನೋದೇನೈತಿ ದ್ರೌಪದಿ ಸೆರಗಂತದು. ದ್ರೌಪದಿ ಸೆರಗು ಎಷ್ಟು ಸರ್ತಿ ನಾವು ಎಷ್ಟು ಹೇಳಿದ್ರು ಅದು ಮುಗಿಯಂಗೇ ಇಲ್ಲ. ಆ ರೀತಿ ನಮ್ಗೆ ಈ ಒಂದು ಶಾರ್ಟ್ಸು ಮತ್ತು ಸ್ಟೇಟಸ್ಸು ಮತ್ತು ಇನ್ಸ್ಟಾಗ್ರಾಮು ಇವು ಏನು ಇವನ್ನ ತಗೊಂಡು ಕೂತ್ಕೊಂಡ್ವಿ ಅಂದ್ರೆ ನಾವು ಅದರಿಂದ ಹೊರಗೆ ಬರಂಗಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಫೋನನ್ನು ಫೋನ್ ನೋಡೋದನ್ನಾಗಲಿ, ಫೋನಲ್ಲಿ ಸ್ಕ್ರಾಲ್ ಮಾಡ್ಕೊತ ಹೋಗೋದಾಗಲಿ, ದಯವಿಟ್ಟು ಆ ದ್ರೌಪದಿ ಸೀರೆಯನ್ನು ಸೆಳೆಯೋದನ್ನು ಬಿಟ್ಟು ನಮ್ಮ ಕೆಲಸ ನಾವು ಮಾಡೋ ನಮ್ಮ ಕೆಲಸದಲ್ಲಿ ನಾವು ಗಮನ ವಹಿಸಿದ್ವಿ ಅಂದ್ರೆ ನಾವು ಏನಾದರೂ ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯತೆ ಐತೆ. ನಾನು ನಿಜ ಹೇಳ್ಬೇಕಂದ್ರೆ ನಾನು ಇನ್ನೂ ಪ್ಲೇ ಬಟನ್ ತೊಗೊಂಡಾಗ ನಾನು ದೊಡ್ಡ ದೊಡ್ಡ ಸಾಧನೆ ಆಗತ್ತೆ ಅಂತ ನಾನು ಹೇಳ್ತೀನಿ. ಆದ್ರೆ ಈಗ ಒಂದು ನಾನು ಇಲ್ಲಿ ಒಂದೇನು ನನ್ನ ಒಂದು ಸಮಾಧಾನದ ವಿಷಯ ಏನಪ್ಪ ಅಂತ ಅಂದ್ರೆ, ನಾನು ಬಹಳಷ್ಟು ಖಾಲಿ ಟೈಮ್ ಪಾಸ್ ಮಾಡಿದೆ. ಮೊದಲಿಗೆಲ್ಲ ನನ್ನ ಗಂಡ ಮಕ್ಕಳು ಮನೆ ಕೆಲಸ ಇಷ್ಟರು ಬಿಟ್ಟರೆ ಬೇರೆ ಏನೂ ಇಲ್ಲ. ಅಕ್ಕಪಕ್ಕದವ್ರ ಜೊತೆ ಮಾತಾಡ್ಕೊತ ಕುಂದ್ರೋದು, ಟಿ ವಿ ಅಂತೂ ಇಲ್ಲ ಬಿಡು. ನಮ್ಮ ಮಕ್ಕಳು ಸ್ಕೂಲಿಗೆ ಬಂದ ನಮ್ಮ ಮಕ್ಕಳು ಎಸ್ ಎಲ್ ಸಿ ಬಂದಾಗಿಂದನೂ ನೈನ್ತು ಎಸ್ ಎಲ್ ಸಿ ಬಂದಾಗಿಂದ ನಾನು ಟಿ ವಿ ತೆಗ್ಸಿದ್ದೆ. ಅವತ್ತಿಂದ ಇವತ್ತಿನವರೆಗೂ ನಮ್ಮ ಮನೆಯೊಳಗೆ ಟಿ ವಿ ಇಲ್ಲ, ಟಿ ವಿನ ನಾವು ನೋಡೋದಿಲ್ಲ. ಒಬ್ಬೊಬ್ಬರು ಅದನ್ನು ಕೇಳಿದ್ರು, ಟಿ ವಿ ಇಲ್ದಂಗೆ ಹೆಂಗೆ ಇರ್ತೀರಿ ಅಂತ ಅಂದೇಳಿ.
ಟಿ ವಿ ಅವಶ್ಯಕತೆನೇ ನಮಗಿಲ್ಲ. ಅದು ನೋಡಬೇಕು ಅಂತ ಅಂದ್ರೆ ನಮ್ಗೆ ಯಾವತ್ತೂ ಅನ್ಸಂಗೇ ಇಲ್ಲ. ಆಮೇಲೆ ಅದ್ರೊಳಗೆ ಕುತ್ಕೊಂಡ್ರೆ ನಾವು ಏನು ಮಾಡ್ದಂಗೆ ಆಗುತ್ತೆ? ಖಾಲಿ ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಅರ್ಧ ಗಂಟೆ ಅಂತ ಅಂದ್ರೆ ಒಂದು ನಾಲ್ಕೈದು ಸೀರಿಯಲ್ ನೋಡಿದ್ರೆ ನಮ್ದು ಎರಡೂವರೆ ಮೂರು ತಾಸು ನಮ್ಮದು ಟೈಮ್ ಹೋಗ್ಬಿಡ್ತೈತೆ ಅಲ್ಲಿ. ಅದೇ ಟೈಮನ್ನು ನಾವು ನಮ್ಮ ನಮಗೋಸ್ಕರ ನಾವು ನಮ್ಮ ಕೆಲಸಕ್ಕೋಸ್ಕರ ನಾವು ಬಳಸ್ಕೊಂಡ್ರೆ ಎಷ್ಟು ಚೆನ್ನಾಗಿರ್ತೈತಿ. ಇದು ನನ್ನ ಮಾತು ಒಬ್ಬೊಬ್ಬರಿಗೆ ಬೇಜಾರಾದರೂ ದಯವಿಟ್ಟು ಬೇಜಾರು ಮಾಡ್ಕೊಂಡು ಹೋಗ್ಬೇಡ್ರಿ. ಯಾಕಂತಂದ್ರೆ ನನಗೆ ತಿಳಿದಿರೋದನ್ನು ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಸ ನಾನು ಸಮಯವನ್ನು ಬಹಳಷ್ಟು ಬಹಳಷ್ಟು ಹಾಳು ಮಾಡಿದೆ. ಈಗ ಆ ಸಮಯ ಹೋಗಿರೋದು ನನಗೆ ವಾಪಸ್ ಬಾ ಅಂದ್ರೆ ಬರಂಗಿಲ್ಲ. ಇರೋ ಸಮಯವನ್ನು ನಾವು ಬಳಸ್ಕೊಂಡು ಬ ಬಳಸ್ಕೊಳೋದಾದ್ರೆ ನನಗೆ ತಿಳಿದ ಮಟ್ಟಿಗೆ ದಯವಿಟ್ಟು ಯಾರು ಸಮಯವನ್ನು ಹಾಳು ಮಾಡೋಕ್ಕೆ ಹೋಗ್ಬೇಡ್ರಿ. ಇರುವಂಥ ಟೈಮ್ ಇರೋವಂಥ ಟೈಮನ್ನು ನಾವು ಬಳಸ್ಕೊಳೋಣ, ನಮಗೋಸ್ಕರ ಉಳಿಸ್ಕೊಳೋಣ ಅಂತ ಅಂತ ಹೇಳ್ತೀನಿ ನಾನು. ಅಷ್ಟಾದಮೇಲೆ ನಾವು ಒಂದು ಐದಾರು ವರ್ಷ ಅಥವಾ ಐದಾರು ವರ್ಷದಾದಮೇಲೆ ನಾನು ಆರಿ ವರ್ಕ್ ಕಲಿತೆ, ಕುಚ್ಚು ಹಾಕೋದು ಕಲಿತೆ, ಕುಚ್ಚು ಹಾಕಿದೆ. ಕುಚ್ಚು ಹಾಕಿದ್ರೆ ಬೇಕಾದಷ್ಟು ಅದರೊಳಗೆ ನಾನು ಸಂಪಾದನೆ ಮಾಡಿದೆ. ಬೇಕಾದಷ್ಟು ನಾವು ಮನೇಲಿ ನಾವು ಈಗ ನಾವು ಮನೇಲಿ ಕೂತು ಬೇಕಾದಷ್ಟು ಟೈಮನ್ನು ನಾನು ಹಾಳು ಮಾಡಿದೆ. ಟೈಮ್ ಹಾಳು ಮಾಡಿದ ಮೇಲೆ ನನಗೆ ತಿಳಿತಾ ಬಂತು, ಯಾಕಂದ್ರೆ ನಾನು ಏನು ಮಾಡಾಕೊಂತೀನಿ ಅಂತ ನನ್ನಷ್ಟು ನನಗೂ ಒಂದು ದಿನ ನಾನು ಪ್ರಶ್ನೆ ಹಾಕ್ಕೊಂಡೆ, ನಾನು ಏನು ಮಾಡಾಕೊಂತೀನಿ, ಏನಾದರೂ ನಾನು ಒಂದು ನಾಲ್ಕಾರು ಸಂಪಾದನೆ ಮಾಡಿದ್ರೆ ನಮಗೂ ಒಂದು ಬೆಲೆ ಇರ್ತೈತಿ. ಆಮೇಲೆ ನಾನು ಏನಾದರೂ ನಾನು ತೊಗೋಬೇಕು ಅಂತಂದ್ರೆ ನಾನು ಸ್ವತಃ ನಾವು ಹೋಗಿ ತೊಗೋಬೋದು ಅನ್ನೋದೊಂದು ನನ್ನ ತಲೆಯಾಗ ಏನೋ ಬಂತು. ಅಂದಾಗ ಏನು ಮಾಡಿದೆ ನಾನು, ನಾನು ಮನೆಯಲ್ಲೇ ಕೂತ್ಕೊಂಡು ಮಾಡೋವಂಥ ಕೆಲಸ. ಈಗ ನನಗಂತೂ ಹೊರಗೆ ಹೋಗಿ ಕೆಲಸ ಮಾಡೋಕೆ ಆಗಂಗಿಲ್ಲ. ಒಬ್ಬೊಬ್ರಿಗೆ ಮನೆಗೆ ಹೊರಗೆ ಹೋಗಿ ಕೆಲಸ ಮಾಡೋಕೆ ಮನಸ್ಸಿರಂಗಿಲ್ಲ, ಆಮೇಲೆ ಧೈರ್ಯ ಇರಂಗಿಲ್ಲ. ಮೊದಲೇ ಮಾತು ನನಗೆ ಜಳಬೇಕಂದ್ರೆ ಧೈರ್ಯ ಇಲ್ಲ. ಏನು ಮನೆ ಕೆಲಸ ಮಾಡಿಕೊಂಡು ಮನೇಲಿ ಏನಾದರೂ ಮಾಡುವಂಥ ಕೆಲಸ ನಾವು ನೋಡ್ಕೋಬೇಕು ಅಂತ ಅಂತ ಹೇಳಂದು ಏನು ಮಾಡಿದೆ, ಕುಚ್ಚು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ಕುಚ್ಚು ಹಾಕಿದೆ, ಭಾಳಷ್ಟು ಸೀರೆಗಳನ್ನ ಕುಚ್ಚು ಹಾಕಿದ್ದೀನಿ, ಭಾಳ ಚೆನ್ನಾಗಿ ಚೆನ್ನಾಗಿರುವಂಥ ಡಿಸೈನ್ಗಳನ್ನ ಹಾಕಿದ್ದೀನಿ. ನಾನು ವಿಡಿಯೋ ಒಳಗೂ ನಾನು ಹಾಕಿದ್ದೀನಿ ಅವನ್ನ. ಕುಚ್ಚು ಹಾಕಿದೆ. ಆಮೇಲೆ ಆರಿ ವರ್ಕ್ ಕಲ್ಕೊಂಡೆ. ಆರಿ ವರ್ಕ್ ಕಲ್ಕೊಂಡು ಬೇಕಾದಷ್ಟು ಜನರಿಗೆ ನಾನು ಕ್ಲಾಸು ಮಾಡಿದ್ದೀನಿ. ಆರಿ ವರ್ಕ್ ಕ್ಲಾಸ್ ಮಾಡಿದೆ ಮತ್ತು ಆರಿ ವರ್ಕೂ ಬ್ಲೌಸೂ ನಾನು ಹಾಕಿ ಕೊಟ್ಟೆ, ಅದನ್ನು ನಾನು ವಿಡಿಯೋ ಒಳಗೆ ಹಾಕಿದ್ದೀನಿ. ಕುಚ್ಚು ಹಾಕಿದ್ದೀನಿ ಮತ್ತು ಆರಿ ವರ್ಕ್ ಹಾಕಿದ್ದೀನಿ. ಇಲ್ಲಿ ಬಹಳಷ್ಟು ಇನ್ನೂ ಬಹಳಷ್ಟು ಚೆನ್ನಾಗಿರೋದು ಏನಂತ ಏನಪ್ಪ ಅಂತ ಅಂದ್ರೆ ಟೇಲರಿಂಗು. ಟೇಲರಿಂಗನ್ನು ನೀವು ಮನೇಲಿ ಆರಾಮಾಗಿ ಏನಪ್ಪ ಒಂದೊಂದು ಬ್ಲೌಸಿಗೆ ಈಗ ಬರೀ ಸಾದಾ ನಾವು ಬ್ಲೌಸ್ ಯಾವುದೇ ರೀತಿ ಡಿಸೈನ್ ಹೊಲಿ ಇಡ್ಲಿದ್ದಂಗೆ ಹೊಲಿಸ್ತೀವಿ ಅಂತ ಅಂದ್ರೂ ಮುನ್ನೂರು ಮೇಲೇ ನಾವು ಬ್ಲೌಸಿಗೆ ನಾವು ದುಡ್ಡು ಕೊಡ್ತೀವಿ. ಆಮೇಲೆ ಸೀರೆ ಕುಚ್ಚು ಹಾಕೋದು ಅಷ್ಟೇ. ಸೀರೆ ಕುಚ್ಚು ನಾವು ಎಂಥ ಸಿಂಪಲ್ ಡಿಸೈನ್ ಹಾಕ್ತೀವಿ ಅಂದರೂ ಇನ್ನೂರ ಐವತ್ತು ಮುನ್ನೂರು ಮೇಲೆ. ಅದು ನಾವು ಎಲ್ಲಿ ಯಾವ ಏರಿಯಾದಾಗ ಇರ್ತೀವಿ ಆ ಏರಿಯಾ ಮೇಲೆ ಅದು ಡಿಪೆಂಡ್ ಡಿಪೆಂಡ್ ಆಗುತ್ತೆ. ಹಾಗಾಗಿ ಕುಚ್ಚು ಹಾಕೋದನ್ನು ಕಲ್ಕೋರಿ. ಆಮೇಲೆ ಆರಿ ವರ್ಕ್ ಮಾಡೋದಿದ್ರೆ ಆರಿ ವರ್ಕ್ ಆರಿ ವರ್ಕ್ ಮಾಡೋ ಮಾಡೋದನ್ನು ಕಲ್ಕೋರಿ. ಟೇಲರಿಂಗ್ ಮಾಡ್ತೀವಿ ಅಂದ್ರೆ ಅಂತೂ ಅದರಂಥ ಬೆಸ್ಟ್ ಕೆಲಸ ಇದೆ. ನಾನು ಅದನ್ನು ಕಲಿಯಕ್ಕೆ ಹೋದೆ ಒಂದು ತಿಂಗಳು. ನಾನು ಟೇಲರಿಂಗನ್ನು ಕಲಿಬೇಕು, ನನ್ನ ಬ್ಲೌಸನ್ನು ನಾನು ಹೊಲ್ಕೋಬೇಕು ಅನ್ನೋದೊಂದು ನನ್ನ ತಲೆಯಾಗಿತ್ತು. ಅದಕ್ಕೋಸ್ಕರ ಅದನ್ನು ಕಲಿಯಕ್ಕೆ ಹೋದೆ. ಆದರೆ ನನಗೆ ಆ ಕಡೆ ನಾನು ಕಾನ್ಸಂಟ್ರೇಷನ್ ಮಾಡೋಕೆ ಆಗಲಿಲ್ಲ. ಯಾಕಂತ ಅಂದ್ರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಆವಾಗ. ನನಗೆ ಈ ಕಡೆನೂ ಯೂಟ್ಯೂಬ್ ಒಂದು ನಾನು ಮಾಡಬೇಕಿತ್ತು, ಆಮೇಲೆ ಆರಿ ವರ್ಕಿಗೆ ನನ್ನ ಹತ್ರ ಕ್ಲಾಸಿಗೆ ಬರ್ತಿದ್ರು, ಮುಗಿಸ್ಬೇಕಿತ್ತು. ಮತ್ತು ನಾನು ಹೋಗಿ ಹೊರಗೆ ಹೋಗಿ ನಾನು ಬ್ಲೌಸನ್ನು ಕಲಿಬೇಕಿತ್ತು. ಹಾಗಾಗಿ ನನಗೆ ಆ ಕಡೆ ಗಮನ ಕೊಡೋಕೆ ಆಗಲಿಲ್ಲ. ಆ ಒಂದು ಬ್ಲೌಸನ್ನು ಕಲಿಯೋದನ್ನು ನಾನು ಅಲ್ಲಿಗೆ ಸ್ಟಾಪ್ ಮಾಡಿದೆ. ಯಾಕಂತ ಅಂದ್ರೆ ತಲೆಯಾಗ ಒಂದೇ ಇದ್ರೆ ಒಂದ್ರ ಕಡೆನೇ ನಾವು ಅದು ಗಮನ ಇತ್ತಂದ್ರೆ ನಮ್ಗೆ ಆದಷ್ಟು ಬೇಗನ ತಲೆಯಾಗ ಹೋಗುತ್ತೆ. ಆದ್ರೆ ಇಲ್ಲಿ ಮನೆದು ಕೆಲಸ ಆಗಬೇಕು, ಮತ್ತು ನಂದು ಯೂಟ್ಯೂಬಿನ ಕೆಲಸನೂ ಆಗಬೇಕು, ಮತ್ತು ಅದು ಆರಿ ವರ್ಕಿಗೆ ಕ್ಲಾಸಿಗೆ ಬರ್ತಿದ್ರು ಅವ್ರದ್ದು ಆಗಬೇಕು. ಮತ್ತು ಕುಚ್ಚಿಗೆ ಅಂತೂ ಪಾಪ ಅವ್ರು ಟೇಲರು ನನಗೆ ಒಬ್ಬ ಟೇಲರ್ಗೆ ಹಿಡಿದಿದ್ದೆ ನಾನು. ಪಾಪ ಅವರು ಟೇಲರ್ ಮನೆಗೆ ಬಂದು ಕೊಟ್ಟು ಮತ್ತು ತೊಗೊಂಡು ಹೋಗಿದ್ರು. ಅವರು ಸಹಿತ ನನಗೆ ಒಂದೊಂದು ಅವಾಗವಾಗ ಒಂದು ಸೀರೆ ತಂದು ಕೊಡ್ತಿದ್ರು. ಹಾಗಾಗಿ ಇವೆಲ್ಲ ಅಂದ್ಕೂಡ ನನಗೆ ಗೊಂದಲ ಆಗ್ಬಿಡ್ತು. ಬ್ಲೌಸ್ ಅಂತ ಕಲೀಲಿಲ್ಲ. ನಿಜ ಹೇಳ್ಬೇಕಂದ್ರೆ ಬೆಸ್ಟ್ ಆಪ್ಷನ್ ಅಂತ ಅಂದ್ರೆ ನಾನು ಇಲ್ಲಿ ಹೇಳೋದು ಬೆಸ್ಟ್ ಬೆಸ್ಟ್ ಹೆಣ್ಮಕ್ಳೇ ಬೆಸ್ಟ್ ಆಪ್ಷನ್ ಅಂತ ಅಂದ್ರೆ ಬ್ಲೌಸ್ ಹೊಲಿಯೋದು. ಬ್ಲೌಸು ಆಮೇಲೆ ಡ್ರೆಸ್ಸು ಸಿಂಪಲಾಗಿ ನಾವು ಹೊಲಿಸ್ತೀವಿ ಅಂತ ಅಂದರೂ ಮುನ್ನೂರು ಮೇಲೆ ನಾವು ಬ್ಲೌಸಿಗೆ ದುಡ್ಡು ಕೊಡ್ಬೇಕಾಗತ್ತೆ. ಅದನ್ನು ನಾವು ಮನ್ಯಾಗ ಕೂತ್ಕೊಂಡು ನಾವು ಅದನ್ನ ಸಂಪಾದನೆ ಮಾಡಿದ್ರೆ ಹೆಂಗೆ ಇರ್ತೈತಿ, ಅದು ಪರ್ಫೆಕ್ಟಾಗಿ ಕಲ್ಕೋಬೇಕು. ಪರ್ಫೆಕ್ಟಾಗಿ ಅದನ್ನು ಕಲ್ಕೋರಿ. ಕಲ್ಕೊಂಡಾದ್ಮೇಲೆ ನೀವು ಟೈಲರಿಂಗನ್ನು ಸ್ಟಾರ್ಟ್ ಮಾಡಿರಿ. ಇನ್ನೂ ಒಂದು ಏನಪ್ಪ ಅಂತ ಅಂದ್ರೆ ಈ ಪೀಕೋ ಫಾಲ್ ಮಾಡೋದು. ಪೀಕೋ ಫಾಲ್ ಬರೀ ಪೀಕೋ ಫಾಲ್, ಬೇರೆ ಏನು ಮಾಡೋದು ಬೇಕಾಗಿಲ್ಲ ಫ್ರೆಂಡ್ಸ್. ನೀವು ಬರೀ ಸೀರೆದು, ನಮ್ಗೆ ಇನ್ನೂ ಟೈಲರಿಂಗ್ ಬರ್ತಿಲ್ಲಪ್ಪ, ನಮ್ಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಅಂತ ಅನ್ನೋರು ಬರೀ ಪೀಕೋ ಫಾಲು. ಒಂದು ಸೀರೆಗೆ ನಾವು ಎಷ್ಟು ಪೀಕೋ ಫಾಲ್ ಕೊಡ್ತೀವಿ ಅಂದರೆ ಎಪ್ಪತ್ತು ರೂಪಾಯಿ ಕೊಡ್ತೀವಿ. ಎಪ್ಪತ್ತೈದರಿಂದ ಎಂ ಎಂಬತ್ತು ರೂಪಾಯಿ ನಾವು ಪೀಕೋ ಫಾಲಿಗೆ ಕೊಡ್ತೀವಿ. ಒಂದು ಹತ್ತು ಸೀರೆ ನೀವು ಪೀಕೋ ಫಾಲ್ ಮಾಡಿದ್ರೆ ಎಷ್ಟು ನೀವು ಸಂಪಾದನೆ ಮಾಡ್ಬೋದು ಯೋಚನೆ ಮಾಡಿರಿ. ಮನೆಯಲ್ಲಿ ಒಂದು ಉದ್ಯೋಗ ಅಂತ ಹೇಳಿ ಮಾಡ್ಕೊಳಕ್ಕೆ. ಆಮೇಲೆ ಈಗ ಭಾಳಷ್ಟು ಜನ, ನನ್ನ ಫ್ರೆಂಡ್ ಒಬ್ಬಳು ರೊಟ್ಟಿ ಮಷೀನ್ ಹಾಕಿದಾಳ, ಆಮೇಲೆ ಚಟ್ನಿ ಪುಡಿಗಳನ್ನ ಮಾಡ್ಕೊಡಕ್ಕೆ ಕುಂತಾರ. ಬಹಳಷ್ಟು ಕೆಲಸ ಅದಾವೆ. ನಾವು ಮನ್ಯಾಗ ಕುತ್ಕೊಂಡು ಕೆಲಸ ಮಾಡ್ತೀವಿ ಅಂತಂದ್ರೆ ಬೇಕಾದಷ್ಟು ಕೆಲಸಗಳು ನಮ್ಗೆ ಅದಾವು, ನಾವು ಮಾಡ್ಬೋದು. ನಾನು ಒಂದು ಈ ಒಂದು ಅವನ್ನೆಲ್ಲ ನಾನು ಬಿಟ್ಟು ಯೂಟ್ಯೂಬಿಗೆ ಯಾಕೆ ಬಂದೆ ಅಂದರೆ ನನಗೆ ಬಹಳ ವರ್ಷದ ನನಗೆ ಭಾಳ ವರ್ಷದಿಂದ ನಾನು ಒಂದು ಯೂಟ್ಯೂಬನ್ನು ಮಾಡಬೇಕು ಅನ್ನೋದು ನನ್ನ ತಲೆಯಾಗ ಭಾಳ ಇತ್ತು. ಹಾಗಾಗಿ ಈ ಯೂಟ್ಯೂಬಿಗೆ ನಾನು ಬಂದಿದ್ದು. ಯಾಕಂತ ನೀವೆಲ್ಲರೂ ಒಳ್ಳೊಳ್ಳೆ ಪ್ರೀತಿ ನನ್ನ ಕಮೆಂಟ್ಸ್ ಹಾಕ್ತಿರಲ್ಲ, ಅದು ನೋಡಬೇಕು, ಆಮೇಲೆ ಜೊತೆಗೂ ನಾನು ಬೆರಿಬೇಕು ಅನ್ನೋದಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿಕೊಂಡೆ. ಅದರಲ್ಲಿ ನಾನು ಒಂದು ಒಂದು ಹಂತಕ್ಕೆ ನಾನು ಬಂದಿದ್ದೀನಿ ಅಂತ ನಾನು ಅನ್ಕೊತೀನಿ.